ಶಿಥಿಲಾವಸ್ಥೆಯ ಕಟ್ಟಡದಲ್ಲಿ ಜೀವ ಭಯದಲ್ಲಿ ಪಾಠ ಪ್ರವಚನ. ಹೌದು, ಇದು ಚಳ್ಳಕೆರೆ ನಗರದ ವ್ಯಾಪ್ತಿಗೆ ಹೊಂದಿಕೊಂಡ ನಗರಂಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡದ ಮೇಲ್ಛಾವಣಿಯ ಪದರಗಳು ಹಾಗೂ ಬಿರುಕು ಬಿಟ್ಟ ಗೋಡೆಗಳು ಅಪಾಯದ ಸ್ಥಿತಿಯಲ್ಲಿ ಕಟ್ಟಡದಲ್ಲಿ ಜೀವ ಭಯದಲ್ಲೇ ಪಾಠ ಪ್ರವಚನ ಮಾಡುವುದು ಅನಿವಾರ್ಯವಾಗಿದೆ. ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿರವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನೂತನ ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಬುನಾದಿ ತೋಡಿದರೂ ಸಹ ಕಾಮಗಾರಿ ವಿಳಂಬವಾಗುತ್ತಿದ್ದು, ಈ ಬಗ್ಗೆ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಒಳಗೆಲ್ಲ ಫುಲ್ ಬಿದ್ದಿದೆ, ಒಳಗೆಲ್ಲ ಬಿದ್ದಿದೆ ನೋಡಿ. ಈ ಕಡೆ ಎಲ್ಲ ಡ್ಯಾಮೇಜ್ ಎಲ್ಲ ಫುಲ್ಲು. ಆ ಕಡೆ ಇದೆ ಬರ್ರಿ, ಆ ಕಡೆ ಇದೆ. ಇದೆಲ್ಲ ಸೋರುತ್ತೆ ನೋಡಿ ಸರ್, ಅದೆಲ್ಲ ಎ ಟು ಜೆಡ್. ನಮ್ಮ ಗೋಪನಹಳ್ಳಿ ಶಿವಣ್ಣ ಸರ್ ಅಂತ.
ಅಂತ ಕರೀತಾರೆ.
ಜಾಗದೇ ಸಮಸ್ಯೆ.
ಫರ್ಗೆಟ್ ಅಂದ್ರೆ ಏನ?
ನೆನಪು ಮಾಡ್ಕೊಂಡಿರೋದು, ನೆನಪು ಮಾಡ್ಕೊಂಡಿಲ್ದಿದ್ದು, ನೆನಪು ಮಾಡ್ಕೊಂಡಿಲ್ದಿದ್ದು.
ಹ್ಮ್ ಹ್ಮ್ ಸರಿ, ನೆಕ್ಸ್ಟ್ ಹೋಗೋಣ.
ಮೊನ್ನೆ ನಮ್ಮ ತಾಲೂಕು ಆಫೀಸಿಗೆ ಬಂದಿದ್ರಲ್ಲ ಮೇಡಮ್, ಯಾಕೆ ಶೀತಲಗೊಂಡಿರೋದು ಸರ್?
ಮೊನ್ನೆ ಇಲ್ಲಿ ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ, ಈಗ ಅಲ್ಲಿ ಪಟ್ ಬಿದ್ಬಿಡ್ಬೇಕು
ಹಾಂ.
ಅಲ್ಲಿ ಈ ಕಡೆ ಇದ್ದೀವಿ ಹೆಂಗೋ ಸದ್ಯದ.
ಮಕ್ಕಳ ಮಕ್ಕಳ ತಲೆ ಮೇಲೆ ಬಿದ್ದರೆ ಒಂದ್ಸರಿ ಬಿದ್ದಿತ್ತು ನಾವು ಓದ್ಬೇಕಾದ್ರೆ ಆ ರೂಮಲ್ಲಿ ಹುಡುಗನ ತಲೆ ಮೇಲೆ ಬಿದ್ದು ಹೊಲಿಗೆ ಹಾಕ್ಸ್ಕೊಂಡಿದ್ದೆ.
ಹ್ಮ್, ಅದಕ್ಕೆ ಈ ಕಡೆನೇ ಯಾರು ಹಾ. ಹೌದೇನು? ನೋಡ್ರಿ, ಹ್ಮ್, ಆಗ್ತದೆ ಗೊತ್ತಾಗ ಮತ್ತೆ ಹಿಂಗೆ.
ನಮಸ್ತೆ ಎಲ್ರಿಗೂ. ಆ, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ನಗರಂಗೆರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಮಗೆ ಆ, ಮುಖ್ಯಮಂತ್ರಿ ಕೋಟದ ಅಡಿಯಲ್ಲಿ ನಮಗೆ ಸುಮಾರು ಒಂದು ಎಂಬತ್ತು ಲಕ್ಷ ವೆಚ್ಚದಲ್ಲಿ ನಮಗೆ ನಾಲ್ಕು ಬಿಲ್ಡಿಂಗ್ ಬಂದಿದ್ದು. ನಾಲ್ಕು ಬಿಲ್ಡಿಂಗ್ ಬಂದಾಗ ನಾವೇನು ಮಾಡಿದ್ವಿ, ಆ, ಈ ಬಿಲ್ಡಿಂಗ್ ಬಂದಾಗ ನಾವೆಲ್ಲ ಸೇರಿಕೊಂಡು ಸ್ವಲ್ಪ ಊರಿನ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಇಲ್ಲಿ ಮಾಡಬೇಕು, ಇದು ಅಲ್ಲಿದ್ದ ಇಲ್ಲಿ ಬಿಲ್ಡಿಂಗ್ ಆಗುತ್ತೆ ಅಂತೇಳಿ ವ್ಯವಸ್ಥೆ ಮಾಡಿದ್ವಿ. ಅಂತ ವ್ಯವಸ್ಥೆ ಮಾಡುವಂಥ ಸಂದರ್ಭದಲ್ಲಿ ಆ, ಈ ಬಿಲ್ಡಿಂಗು ಎಮ್ ಎಲ್ ಎ ಸರು ಸ್ವಲ್ಪ ಭೂಮಿ ಪೂಜೆಗೆ ಅಂತ ಬಂದಿದ್ದರು. ಭೂಮಿ ಪೂಜೆ ಮಾಡಬೇಕಾದಾಗ ಇಲ್ಲಿ ಆ, ಇದು ಬೇಡ, ಈ ಕಡೆ ಸೈಡು ನಮ್ಗೆ ಎದುರಿಗೆಲ್ಲ ಹುಡುಗರಿಗೆಲ್ಲ ಆಟ ಆಡೋಕ್ಕೆ ತೊಂದರೆ ಆಗುತ್ತೆ, ಅಲ್ಲಿ ಹಿಂದಕ್ಕೆ ಹಾಕ್ಬಿಡಿ, ಅಲ್ಲಿ ಕಾಣ್ತಿದೆಯಲ್ಲ ಅಲ್ಲಿ ಹಿಂದೆ ಹಾಕಿ ಆ ಬಿಲ್ಡಿಂಗು, ಅಲ್ಲಾದರೆ ಹುಡುಗರು ಬಿಲ್ಡಿಂಗ್ ಕಟ್ಟಿದ್ರೆ ಮಕ್ಕಳೆಲ್ಲ ಆಟ ಆಡಲಿಕ್ಕೆ ಚೆನ್ನಾಗಿರುತ್ತೆ ಜಾಗ ಅಂತ ಅಂತ ಹೇಳಿದ್ರು. ಹಾಗಾಗಿ ಸೊ ನಾವೇನು ಮಾಡಿದ್ವಿ, ಇದನ್ನು ಕ್ಲೋಸ್ ಮಾಡಿದ್ವಿ. ಎಮ್ ಎಲ್ ಎ ಸಾಹೇಬರೆಲ್ಲ ಕ್ಲೋಸ್ ಹೇಳಿದಾಗ ನಾವು ಇದನ್ನು ಕ್ಲೋಸ್ ಮಾಡಿ ಅಲ್ಲಿ ಹಿಂದೆ ಕಟ್ಟಬೇಕಂತ.
ಇದು ನಗರಂಗೆರೆ ಶಾಲೆಗೆ ಎಂಬತ್ತು ಲಕ್ಷದ ಅನುದಾನ ಬಂದೈತೆ ಒಂದು ಶಾಲೆ ಕಟ್ಟಡ ಕಟ್ಟಕ್ಕೆ. ಶಾಲೆ ಕಟ್ಟಡಗಳೆಲ್ಲ ದುರಸ್ತಿಗೆ ಬಂದಿದ್ದಾವೆ. ಈ ಶಾಲೆ ಕಟ್ಟಡನ ಆಲ್ರೆಡಿ ಗುದ್ಲಿ ಪೂಜೆಗಾಗಿ ಸನ್ಮಾನ್ಯ ಶಾಸಕರಾದಂಥ ಎಮ್ ಎಲ್ ಎ ಸಾಹೇಬರು ಬಂದು ಗುದ್ಲಿ ಪೂಜೆ ಮಾಡಿ ಒಂದು ಜಾಗನ ಬದಲಾವಣೆ ತೋರಿಸಿದ್ದಾರೆ. ನಾವು ಶಾಲೆ ಆವರಣ ಸೈಡಿಗೆ ತೋರಿಸಿದ್ವಿ, ಅದನ್ನೇನು ಮಾಡಿದರು, ಶಾಲಾ ಆವರಣನ ಸರ್ವೆ ಮಾಡಿ ಹಿಂದ್ಗಡೆ ನಮ್ಮ ಶಾಲೆ ಜಾಗ ಎಷ್ಟು ಬರುತ್ತೋ ಆ ಡೆಡ್ ಎಂಡಿಗೆ ಹಾಕ್ಬಿಟ್ಟು ಮುಂದ್ಗಡೆ ಮಾಡಿರಿ, ಇದನ್ನೆಲ್ಲ ಡೆಮಾಲಿಷ್ ಮಾಡಿಸಿ ನಿಮಗೆ ನಾವು ನನ್ನ ಅನುದಾನದಿಂದನೇ ಸ್ವಲ್ಪ ಕಾಂಪೌಂಡನ್ನು ಹಾಕ್ಕೊಡ್ತೀನಿ, ನೀವು ಕಾಂಪೌಂಡ್ ಮಾಡ್ಕೊಳ್ರಿ ಅಂತ ಸನ್ಮಾನ್ಯ ಶಾಸಕರು ಎಲ್ಲರೂ ಮತ್ತು ತಹಶೀಲ್ದಾರ್ ಸಮ್ಮುಖದಲ್ಲೇ ಹೇಳೋಗಿದ್ದಾರೆ. ಹೇಳೋಗಿ ಹೆಚ್ಚು ಕಮ್ಮಿ ಒಂದು ತಿಂಗಳಾದರೂ ಸಮೇತ ಇದುವರೆಗೂ ಸರ್ವೆ ಆಫೀಸ್ಗೆ ನಾವು ಒಂದು ನಾಲ್ಕು ಸರಿ ಭೇಟಿ ಕೊಟ್ಟಿದ್ದೀವಿ ವೈಯಕ್ತಿಕವಾಗಿ. ಎರಡನೇ ತಾರೀಕು ಹೋಗಿ ಅವ್ರಿಗೆ ಒಂದು ಲೆಟ್ರನ್ನೂ ಕೊಟ್ಟು ಬಂದಿದ್ದೀವಿ. ಆದರೂ ಇನ್ನೂ ಆ ಸರ್ವೆ ಸರ್ವೆ ಆಫೀಸರು ನಮಗೆ ಬರ್ತೀವಿ ಅಂತ ಹೇಳಿದ್ರು. ರವಿಕುಮಾರ್ ಅನ್ನೋಂಥ ಸರ್ವೆ ಆಫೀಸರ್ನ ನೇಮಕ ಮಾಡಿದ್ರು, ಇವ್ರ ಹತ್ರ ಹೋಗಿ ಮಾತಾಡ್ರಿ ಅಂತ. ಅವ್ರ ಹತ್ರ ನಾವು ಒಂದು ನಾಲ್ಕು ವಾರದಿಂದ ಹೋಗ್ತಾನೆ ಇದ್ದೀವಿ. ಸರ್ ನೆಕ್ಸ್ಟ್ ವೀಕ್ ಬರ್ತೀವಿ, ನೆಕ್ಸ್ಟ್ ವೀಕ್ ಬರ್ತೀವಿ, ನೆಕ್ಸ್ಟ್ ವೀಕ್ ಬರ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಪ್ರತಿ ಸರಿನೂ ಈಗ ಮುಂದಕ್ಕೆ ಹಾಕ್ತಾರೆ. ಇದು ಕಾರಣ ಏನಂತ ನಮಗೂ ಗೊತ್ತಾಗಿಲ್ಲ. ಒಂದು ಸರ್ಕಾರಿ ಇಲಾಖೆಯಲ್ಲಿ ಹೋದ್ಮೇಲೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸದೊಳಗೆ ಒಂದು ಕಾರ್ಯಕ್ರಮ ಮುಗಿಬೇಕಿತ್ತು. ಆದರೂ ಸರ್ಕಾರಿ ಜಾಗನ ಅವರೇ ತಹಶೀಲ್ದಾರರು ಅಥವಾ ಸರ್ಕಾರಿ ಇಲಾಖೆಗಳ ಮುಂಜಾಗ್ರತೆ ತಗೊಂಡು ಬಿಡಿಸ್ಕೊಡ್ಬೇಕಾಗಿತ್ತು. ಸಾರ್ವಜನಿಕರು ಕೇಳಿದರೂ ಬರ್ತಾ ಇಲ್ಲ. ಇದಕ್ಕೆ ಕಾರಣ ಏನಂತ ಗೊತ್ತಾಗ್ತಿಲ್ಲ. ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಇದ್ರೂ ಸಮೇತ ಇದನ್ನು ಪರಿಹಾರ ಮಾಡೋಕ್ಕಾಗ್ತಾ ಇಲ್ಲ. ನಿಮ್ಮ ಮಾಧ್ಯಮದ ಮುಖಾಂತರ ನಮಗೊಂದು ಸಹಾಯ ಹಸ್ತ ನೀಡಿ ಈ ಕಾ ಬೇ ಆದಷ್ಟು ಬೇಗ ಸರ್ವೆ ಮಾಡಿಸಿ ನಮ್ಮ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕಂದರೆ ಇವತ್ತು ವಿದ್ಯಾರ್ಥಿಗಳಿದ್ರೇ ಮುಂದಿನ ಪ್ರಜೆಗಳು. ಇವತ್ತು ಆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಿದೆ. ಮೇಲ್ಗಡೆ ಎಲ್ಲ ಶೀತಲಗೊಂಡಿದೆ, ಯಾರ ತಲೆ ಮೇಲೆ ಯಾವಾಗ ಬೀಳುತ್ತೋ ಗೊತ್ತಿಲ್ಲ. ಅದರಿಂದ ಅನಾಹುತ ಆಗೋದು ಮಕ್ಕಳಿಗೇನೆ, ಅನಾಹುತನೂ ಸರ್ಕಾರಕ್ಕೂ ಒಂದು ಜವಾಬ್ದಾರಿ ಆಗಿರುತ್ತೆ.
ಗ್ರೌಂಡ್ ಗ್ರೌಂಡ್ ಆಯ್ತು ಅಂತ ಹೇಳ್ತಾರಲ್ಲ, ಹೇಳಿದ ಬಿಲ್ಡಿಂಗ್ ಏನೋ
ಕರೆಂಟು ಸ್ವಲ್ಪ ಕರೆಂಟು ಸಮಸ್ಯೆ ಆಗಿ ಮಳೆ ಬಂದಾಗ ಗ್ರೌಂಡ್ ಆಗ್ತಾ ಇದೆ.
ಅದನ್ನು ತಿಳಿಸಿದ್ವಿ,
ಇಲ್ಲಿ ಸಮಸ್ಯೆಗಳನ್ನ ಪರಿಹರಿಸ ಸಮಸ್ಯೆ ಭಾಳ ಇದಾವೆ, ಪರಿಹರಿಸೋ ಹಂತದಲ್ಲಿ ಯಾರೂ ಸಹಾಯ ಮಾಡ್ತಾ ಇಲ್ಲ. ಪಂಚಾಯತಿಯಿಂದ ಸಮೇತ ಸಹಾಯ ಕೇಳಿದ್ರೆ ಆಯ್ತು ನೋಡೋಣ ಮಾಡೋಣ ಅಂತಾರೆ ಹೊರತು ಮತ್ತೆ ಕುಡಿಯೋ ನೀರಿಂದು ಭಾಳ ಸಮಸ್ಯೆ ಐತೆ ಇಲ್ಲಿ.
ಅದನ್ನು ತಿಳಿಸಿದ್ವಪ್ಪ ನಾವು, ಮೆಟಲ್ ತಿಳಿಸಿದ್ವು. ಅದು ಆ ರೂಮ್ನಾಗ ಒಂದಿಲ್ಲ, ಎಲ್ಲ ತಿಳಿಸಿದ್ವಿ ನಾವು.
ಮಕ್ಕಳು ಈ ಥರ ಏರಿಯಾದಲ್ಲಿ ಬರೋ ನೀರನ್ನ ತಗೊಬಂದು ಕುಡಿಬೇಕಾಗುತ್ತೆ. ಒಂದು ನೀರಿನ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಭಾಳ ಸರಿ ಕೇಳಿದ್ವಿ. ಹನ್ನೆ ಮೂರು ಗಂಟೆಗೆ ನೀರು ಬಿಡ್ತಾರೆ ಮಕ್ಕಳು. ಹನ್ನೆರಡು ಗಂಟೆಗೆ ಊಟಕ್ಕೆ ಬಿಟ್ಟರೆ, ಮೂರು ಗಂಟೆಗೆ ನೀರು ಬಿಟ್ಟರೆ ಯಾವಾಗ ಕುಡಿಬೇಕು? ಶಾಲೆಗೆ ಫಸ್ಟ್ ನೀರಿನ ವ್ಯವಸ್ಥೆ ಬೇಕು. ಮೂಲಭೂತ ಸೌಕರ್ಯ ಮಾಡಿಕೊಡ್ರಿ ಅಂತ ಗ್ರಾಮ ಪಂಚಾಯತಿಗೂ ಭೇಟಿ ಮಾಡಿ ಕೇಳಿದ್ವಿ. ಆಯಿತು ಮಾಡ್ಕೊಡೋಣ ಅಂತಾರೆ. ನಾವು ಬೇರೆ ಬೇರೆ ಕಾರ್ಯಗಳಿದ್ದಾಗ ಪ್ರತಿ ದಿವಸ ಅದೇ ಮಾಡೋಕ್ಕಾಗಲ್ಲ. ಆದಷ್ಟು ಅವರು ಎಚ್ಚೆತ್ಕೊಂಡು ಇದು ನಮ್ಮ ಶಾಲೆ, ನಮ್ಮ ಗ್ರಾಮ ಅಭಿವೃದ್ಧಿ ಆಗ್ಬೇಕಂತ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಸದಸ್ಯರು, ಪಿ ಡಿ ಒಗಳು ಎಲ್ಲರೂ ಸೇರಿ ನಮ್ಮ ಶಾಲೆನ ಅಭಿವೃದ್ಧಿ ಮಾಡೋಕ್ಕೆ ಸಹಯೋಗ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ನಾವು ನಮ್ಮ ಗ್ರಾಮ.